ಎರಡು ಸಾವಿರದ ಹದಿನೆಂಟರಲ್ಲಿ ಕೊಡಗಿನಲ್ಲಾದ ಪ್ರಕೃತಿ ವಿಕೋಪದ ಸಂತ್ರಸ್ತರಿಗೆ ಆದ್ಯತೆಯ ಮೇರೆಗೆ ಮನೆ ಹಸ್ತಾಂತರಿಸಲು ಜಿಲ್ಲಾ ಪಂಚಾಯಿತಿ ಕೆಡಿಪಿ ಸಭೆ ತೀರ್ಮಾನಿಸಿದೆ. ಇನ್ಫೋಸಿಸ್ ನಿರ್ಮಾಣ ಮಾಡಿದ ಇನ್ನೂರು ಮನೆಗಳು ಸೇರಿದಂತೆ ಒಟ್ಟು ಇನ್ನೂರ ಐವತ್ತು ಮನೆಗಳ ಕಾಮಗಾರಿ ಮುಕ್ತಾಯ ಹಂತದಲ್ಲಿದೆ. ಅರ್ಹರ ಪಟ್ಟಿ ತಯಾರಿಸಲಾಗಿದೆ. ಶೀಘ್ರ ಮನೆ ಹಸ್ತಾಂತರ ಮಾಡಲಾಗುವುದು ಎಂದು ಅಧಿಕಾರಿಗಳು ಭರವಸೆ ನೀಡಿದ್ದಾರೆ. ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಸಭೆಯ ಅಧ್ಯಕ್ಷತೆಯನ್ನು ಉಸ್ತುವಾರಿ ಸಚಿವ ಬೋಸರಾಜ್ ವಹಿಸಿದ್ದರು. ಅನೇಕ ಸಂತ್ರಸ್ತರಿಗೆ ಮನೆ ಸಿಕ್ಕಿಲ್ಲ ಎಂದು ಶಾಸಕ ಡಾಕ್ಟರ್ ಮಂತರ್ಗೌಡ ಗಮನ ಸೆಳೆದಾಗ ಈ ಬಗ್ಗೆ ಮೂರು ಬಾರಿ ಮಾಹಿತಿ ನೀಡಿದರೂ ಯಾರೊಬ್ಬರು ಮುಂದೆ ಬಂದಿಲ್ಲ. ಮನೆ ಸಿಗದವರಿಗೆ ಆದ್ಯತೆ ಮೇಲೆ ನೀಡಲಾಗುವುದು ಎಂದು ಜಿಲ್ಲಾಧಿಕಾರಿ ಹೇಳಿದರು. ಇನ್ನೂರು ಮನೆಗಳಿಗೆ ಸೆಪ್ಟಿಕ್ ಟ್ಯಾಂಕ್ ಇಲ್ಲ, ಸಿಇಒ ಈ ಬಗ್ಗೆ ಶಿಫಾರಸು ಮಾಡಿದ್ದಾರೆ ಎಂದು ಎಸಿ ಹೇಳಿದರು. ಕೂಡಲೇ ಮನೆಗಳನ್ನು ಪಾರದರ್ಶಕವಾಗಿ ಹಸ್ತಾಂತರಿಸಿ ಆಯಾ ಪಂಚಾಯಿತಿಗೆ ವರ್ಗಾಯಿಸಲಾಗುವುದು ಎಂದು ಜಿಲ್ಲಾಧಿಕಾರಿ ಹೇಳಿದರು.
ಒಂದು ಇ ಸಿ ಅವ್ರಿಗೆ ಹೇಳಿದ್ದೀನಿ. ಆರ್ ಜಿ ಎಚ್ ಸಿ ಎಲ್ ಇಂದ ಅವರು ಪ್ರಪೋಸಲ್ ರೆಡಿ ಮಾಡ್ತೀನಿ ಅಂತ ಒಪ್ಕೊಂಡವ್ರೆ ಸರ್. ಒಂದು ಫೈವ್ ಕ್ರೋರ್ಸ್ ಏನೋ ಬೇಕಾಗ್ಬೋದು ಸರ್. ಸ್ವಚ್ಛ ಭಾರತ್ ಮಿಷನ್ ಅಲ್ಲಿ ಆ, ಅಂಜುಮ್ ಪರ್ವೇಜ್ ಅವರು, ಇವರು ಸೆಕ್ರೆಟರಿ ಅವ್ರು ಕೊಡ್ತಾ ಒಪ್ಕೊಂಡವ್ರೆ ಸರ್. ಅದನ್ನ just communication is needed. Paramesh, ಅದೊಂಚೂರು ಕಮ್ಯುನಿಕೇಶನ್, ಅದು ಲಿಖಿತ ಮುಖಾಂತರ ಒಂದು ಕಮ್ಯುನಿಕೇಶನ್ ಮಾಡ್ಬಿಡಿ.
Yes.
Yes.
ಕಟ್ಟಿರೋದು ಈಗ ಅವು ಪೂರ್ತಿ ಆಗ್ತಿದೆ ಸರ್. ಈಗ ನೆಕ್ಸ್ಟ್ ಒನ್ ಮಂತ್ ಅಲ್ಲಿ ಎಲ್ಲ ಮುಗಿಸ್ಕೊಂಡು ಅದು ಅವರು ಹ್ಯಾಂಡ್ ಓವರ್ ಮಾಡ್ತಾರೆ. ಆ, ಎಲ್ಲರಿಗೆ ಮನೆ ಹಂಚಿಕೆ ಮಾಡಿ ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗುತ್ತೆ ಸರ್. ಯಾಕಂದ್ರೆ ಪಂಚಾಯತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಾ ಇದೆ. ಆಲ್ರೆಡಿ ಜಂಬೂರಿಯಲ್ಲಿ ಇದು ಮನೆಗಳು ಇದಾವೆ, ಮುನ್ನೂರು ತ್ರೀ ಏಯ್ಟಿ ಮನೆಗಳು ಇದಾವೆ ಸರ್. ಅದರಲ್ಲಿ ಇದು ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಒಂದು ಪ್ರಾಬ್ಲಮ್ ಇತ್ತು, ಅದಕ್ಕೆ ಎಲ್ಲ ಮಾಡಿ ಸಕಿಂಗ್ ಮಷೀನ್ ಎಲ್ಲ ನಾವು ಮೇಂಟೆನೆನ್ಸ್ ಮಾಡ್ತಾ ಇದೀವಿ. ಪರ್ಮನೆಂಟ್ ಸೊಲ್ಯೂಷನ್ ಆಗಿ ಇದು ಮಾನ್ಯ ಶಾಸಕರು ಏನು ಹೇಳಿದರೆ ಅದು ಪಂಚಾಯತಿ ನಾವು ಗ್ರಾಮ ಪಂಚಾಯತ್ ಮತ್ತು ಇದು ಜಿಲ್ಲಾ ಪಂಚಾಯತ್ ನಾವು ಕ್ರಮ ತಗೊಳ್ತೀವಿ ಸರ್. ಸೊ ಇದು ಏನಾಗುತ್ತೆ ಸರ್, ನಾವು ಏಯ್ಟೀನ್ ನೈನ್ಟೀನ್ ಪಟ್ಟಿ ಎಲ್ಲ ಕ್ಲೋಸ್ ಆಗುತ್ತೆ ಇದು ಕೆಲಸ ಸರ್. ಎಸ್.
ಕರಡಿಗೋಡು ಸಂತ್ರಸ್ತರು ಸಮೀಪದಲ್ಲೇ ಪರ್ಯಾಯ ಜಾಗ ಕೇಳುತ್ತಿದ್ದು ಈ ಬಗ್ಗೆ ಸರ್ಕಾರಕ್ಕೆ ಬರೆಯಲಾಗಿದೆ. ಇನ್ನೊಂದೆಡೆ ಅಭ್ಯತ್ಮಂಗಲದಲ್ಲಿ ಜಾಗ ಗುರುತಿಸಲಾಗಿದೆ ಎಂದು ಡಿಸಿ ಸ್ಪಷ್ಟನೆ ನೀಡಿದರು. ನಾಮನಿರ್ದೇಶಿತ ಸದಸ್ಯೆ ಕಾವೇರಿ ಅವರ ಪ್ರಶ್ನೆಗೆ ಉತ್ತರಿಸಿದ ಜಿಲ್ಲಾಧಿಕಾರಿ, ಆಯಾ ಪಂಚಾಯಿತಿ ಮಟ್ಟದಲ್ಲಿ ಆರ್ನೂರು ಮನೆಗಳ ನಿರ್ಮಾಣಕ್ಕೆ ಕ್ರಮ ವಹಿಸಲಾಗಿದೆ. ಆದರೆ ರಸ್ತೆ ಇನ್ನಿತರ ಮೂಲಭೂತ ಸೌಲಭ್ಯ ಒದಗಿಸುವುದೇ ಸವಾಲು ಎಂದರು.
ನಮ್ಮ ಶಾಸಕರು ಆದಿವಾಸಿ ಸಮುದಾಯಕ್ಕೆ ಮನೆಗಳನ್ನ ಮಾಡೋದಕ್ಕೋಸ್ಕರ ಒಂದಷ್ಟು ಜಮೀನುಗಳನ್ನ ತೋರದಲ್ಲಿ ಅದು ಸಿದ್ದರಾಮಯ್ಯ ಸರ್ ಅವರೇ ಬಂದು ಅದನ್ನು ಶಂಕುಸ್ಥಾಪನೆ ಕೂಡ ಮಾಡಿ ಹೋಗಿದ್ದಾರೆ. ಆದಿವಾಸಿ ಸಮುದಾಯಗಳ ಒಂದು ಸಮಸ್ಯೆ, ಆಶ್ರಯ ಮನೆಗಳದ್ದು ನಿರಾಶ್ರಿತರ ಸಮಸ್ಯೆ ಎಷ್ಟು ತೀವ್ರವಾಗಿ ಗಂಭೀರವಾಗಿದೆಯೋ ಹಾಗೆ ಇಲ್ಲಿ ಎಷ್ಟೋ ವರ್ಷಗಳಿಂದ ಇಲ್ಲಿ ಕೂಲಿ ಕೆಲಸಕ್ಕೋಸ್ಕರ, ಕಾಫಿ ತೋಟಗಳಲ್ಲಿ ಕೂಲಿ ಕೆಲಸಕ್ಕೋಸ್ಕರ ಬಂದಿರುವಂತಹ ಬೇರೆ ಬೇರೆ ರಾಜ್ಯಗಳಿಂದ ಬಂದು ಇಲ್ಲೇ ಎರಡು ಮೂರು ತಲೆಮಾರುಗಳಿಂದ ಇಲ್ಲೇ ನೆಲೆಸಿದ್ದಾರೆ. ಸೊ ದಯವಿಟ್ಟು ಇಂಥ ಒಂದು ಪಟ್ಟಿ ಈಗಾಗ್ಲೇ ಗ್ರಾಮ ಪಂಚಾಯತಿಗಳಲ್ಲಿ ಎರಡ್ ಸಾವಿರದ ಹದಿನಾರಲ್ಲೇ ಪಟ್ಟಿಗಳನ್ನ ತಗೊಂಡು ಇಟ್ಕೊಂಡಿದ್ದಾರೆ. ಆದ್ರೆ ಇದುವರೆಗೂ ಯಾರಿಗೂ ಕೂಡ ಮನೆಗಳಾಗಿಲ್ಲ. ಆದ್ರೆ ಹೋರಾಟಗಳನ್ನ ಮಾಡ್ತಿರುವಂತಹ ಆದಿವಾಸಿ ಸಮುದಾಯಗಳಿಗೆ ಅಲ್ಲಲ್ಲಿ ಮನೆಗಳು ಸಿಗ್ತಾ ಇದೆ. ನಿಜವಾಗ್ಲೂ ಇದು ನಾವು ತುಂಬಾ ಸಂತೋಷ ಪಡ್ಬೇಕಾಗಿರುವಂತಹ ವಿಚಾರ. ಅಟ್ಲೀಸ್ಟ್ ಇವಾಗಾದ್ರೂ ಅವ್ರಿಗೊಂದು ನೆಲೆ ಸಿಗ್ತಾ ಇದೆ ಅಂತ. ಆದ್ರೆ ಅದೇ ರೀತಿ ಕೂಲಿ ಕಾರ್ಮಿಕರು ಏನ್
ನಾವು ಐವತ್ತಕ್ಕಿಂತ ಜಾಸ್ತಿ ಎಕರೆವನ್ನ ಒಂದು ಪ್ಲಾನಿಂಗ್ ಮಾಡಿಕೊಂಡು ಮುನ್ನೂರು ಮುನ್ನೂರು ಹೌಸಸ್ ಅದು ಎಲ್ಲ ಆಗಿದೆ. ಅದರವನ್ನ ಡೆವಲಪ್ಮೆಂಟ್ ಮಾಡಿಕೊಂಡು ಅವರಿಗೆ ಕೈಯಲ್ಲಿ ಕೊಡಬೇಕು. ಸಿ, ದಯವಿಟ್ಟು ಕೇಳಿ, ಇದರಲ್ಲಿ ನಾವು ಆಶ್ರಯ ಇದು ಸ್ಕೀಮಲ್ಲಿ ನಾವು ಮನೆಗಳು ಕೊಡ್ಬೇಕಂದ್ರೆ ಅದು ಬಹಳ ಸಿಂಪಲ್ ಇರ್ಬೋದು. ಕಂದಾಯ ಇಲಾಖೆಯಿಂದ ಪೈಸಾರಿ ಜಾಗವನ್ನ ಗ್ರಾಮ ಪಂಚಾಯತಿ ಅಥವಾ ತಾಲೂಕ್ ಪಂಚಾಯತಿ ಹೆಸರು ಮೇಲೆ ಮಾಡಿ ಆಶ್ರಯ ಯೋಜನೆಗೆ ಅದು ಕಾಲಮ್ ನಂಬರ್ ಇಲೆವೆನ್ ಅಲ್ಲಿ ಎಂಟ್ರಿ ಮಾಡಿಕೊಂಡು ಲೇಔಟ್ ಮಾಡಿಕೊಂಡು ಅವರಿಗೆ ಕೊಡ್ಬೋದು. ಬಟ್ ಅದರಲ್ಲಿ ಏನಾಗುತ್ತೆ, ರಸ್ತೆದು ಇಶ್ಯೂಸ್ ಬರ್ತದೆ, ಚರಂಡಿ ಇಶ್ಯೂಸ್ ಬರ್ತದೆ, ಕುಡಿ ನೀರು ಇಶ್ಯೂಸ್ ಬರ್ತದೆ. ಅದರಲ್ಲಿ ನಾವು ಆ ಜಾಗವನ್ನ ಡೆವಲಪ್ಮೆಂಟ್ ಮಾಡಿಕೊಂಡು ಒಂದು ಮನೆ ಕಟ್ ಕಟ್ಟಿ ಅವರಿಗೆ ಕೊಡ್ಬೇಕು.
ಕೊಡಗಿನಲ್ಲಿ ಈ ವರ್ಷ ಗ್ರಾಮೀಣ ಪ್ರದೇಶದಲ್ಲಿ ಇನ್ನೂರ ಎಪ್ಪತ್ತೇಳು ಹಾಗೂ ನಗರ ವ್ಯಾಪ್ತಿಯಲ್ಲಿ ಅರವತ್ತೆಂಟು ಮನೆಗಳಿಗೆ ಹಾನಿಯಾಗಿದ್ದು ಸೂಕ್ತ ಪರಿಹಾರವನ್ನು ಜಮಾ ಮಾಡಲಾಗಿದೆ ಎಂದು ಎಸಿ ಹೇಳಿದರು. ಅದೇ ರೀತಿ ಬೆಳೆ ಹಾನಿಯಾದ ಒಂಬತ್ತು ಸಾವಿರದ ಏಳ್ನೂರ ತೊಂಬತ್ತೊಂದು ಹೆಕ್ಟೇರ್ ಪ್ರದೇಶಕ್ಕೆ ಐನೂರ ಎಪ್ಪತ್ತೊಂದು ಪಾಯಿಂಟ್ ನಾಲ್ಕು ಎಂಟು ಕೋಟಿ ಪರಿಹಾರ ನೀಡಲಾಗಿದೆ ಎಂದು ಜಂಟಿ ಕೃಷಿ ನಿರ್ದೇಶಕರು ಮಾಹಿತಿ ನೀಡಿದರು. ಬಾಣವಾರದಲ್ಲಿ ಅರಣ್ಯ ಕಚೇರಿಗೆ ವಿದ್ಯುತ್ ಸಂಪರ್ಕವಿದ್ದರೂ ಕೂಗಳತೆಯ ದೂರದಲ್ಲಿರುವ ಹಲವು ಮನೆಗಳಿಗೆ ವಿದ್ಯುತ್ ಸಂಪರ್ಕ ನೀಡಲು ಇಲಾಖೆ ತಡೆ ಒಡ್ಡಿದೆ ಎಂದು ಆಕ್ಷೇಪಿಸಿದ್ದ ಶಾಸಕ ಡಾಕ್ಟರ್ ಮಂತರ್ಗೌಡ ಅರಣ್ಯ ಇಲಾಖೆ ಮತ್ತು ಚೆಸ್ಕಾಂ ಅಧಿಕಾರಿಗಳನ್ನು ಪ್ರಶ್ನಿಸಿದರು. ಕಚೇರಿಗೆ ವಿದ್ಯುತ್ ನೀಡಲು ಅನುಮತಿ ಪಡೆದಿದ್ದಾರೆಯೇ ಎಂದು ವ್ಯಂಗ್ಯ ಮಾಡಿದರು. ಈ ಬಗ್ಗೆ ಸಮಜಾಯಿಷಿಕೆ ನೀಡಿದ ಅಧಿಕಾರಿಗಳು ಎರಡು ಸಾವಿರದ ಆರರ ಬಳಿಕ ನಿವಾಸಿಗಳು ಅಲ್ಲಿ ನೆಲೆ ನಿಂತಿದ್ದು ಪ್ರಕರಣ ಕೋರ್ಟಿನಲ್ಲಿದೆ ಎಂದರು.
ಮುಂದೆ ಒಂದು ಹಾಡಿ ಅಂದ್ರೆ ನಮ್ಮ ಹಾಡಿಗಳದ್ದು ಎಲೆಕ್ಟ್ರಿಫಿಕೇಶನ್ ಬಗ್ಗೆ ಒಂದು ಚರ್ಚೆ ಆಯ್ತು. ಅಲ್ಲಿ ಏನಂದ್ರೆ ಅದೇ ಸಮಸ್ಯೆ, ಒನ್ ಹೆಕ್ಟರ್ ಒಳಗ್ ಬರೋಂಥ ಜಾಗಗಳಿಗೆ ಇವ್ರ ಅನುಮೋದನೆ ಮೇಲೆ ನೀವು ಎಲೆಕ್ಟ್ರಿಫಿಕೇಶನ್ ಮಾಡ್ಬೋದು ಅಂತ ತೀರ್ಮಾನ ಮಾಡೋರೆ. ಆ ಈಗ ನಾನು ನಮ್ಮ ಭಾಗದಲ್ಲಿ ಬಾಣವಾರ ಫಾರೆಸ್ಟ್ ಅಂತ ಬಾಣವಾರ ಗೇಟ್ ಇದೆ, ನೀವು ನೋಡಿಲ್ಲ ಅಂತ ಕಾಣಿಸುತ್ತೆ, ಇವ್ರಿಗೆ ಗೊತ್ತು. ಬೇಜಾರೇನಂತಂದ್ರೆ ಅವ್ರ ಕಚೇರಿ ಒಂದು ಆಫೀಸಲ್ಲಿ ಈ ಕಡೆ ಇದೆ, ಅದ್ರಲ್ಲಿ ಕರೆಂಟ್ ಇದೆ ಫಾರೆಸ್ಟ್ ಒಳಗೆ. ಎಂಟು ಮನೆ ಈ ಭಾಗದಲ್ಲಿ ಇದೆ, ಕರೆಂಟ್ ಕೊಡ್ತಾ ಇಲ್ಲ. ನೀವ್ ಹೆಂಗ್ ಪರ್ಮಿಷನ್ ತಗೊಂಡ್ರೆ ಅಂತ ಮುಖ್ಯಮಂತ್ರಿ ಮುಂದೆನೆ ಕೇಳಿದೆ ಸಚಿವರಿಗೆ, ಯಾರಿಗೆ ನಿಮ್ ಮಿನಿಸ್ಟರ್ಗೆ ಕೇಳಿದೆ, ಮಾತೇ ಇಲ್ಲ ಸರ್ ಅಲ್ಲಿ. ನೀವ್ ಹೆಂಗ್ ಪರ್ಮಿಷನ್ ತಗೊಂಡ್ರೆ ನಿಮ್ಗೆ ಫಾರೆಸ್ಟ್ ಒಳಗೆ ಕರೆಂಟ್ ಎಳೆಯಕ್ಕೆ? ನೀವ್ ಯಾಕೆ ಕರೆಂಟ್ ಕೊಡ್ತೀರಾ ಅವ್ರಿಗೆ? ನೀವು ಅವಾಗ ನೀವು ಪರ್ಮಿಷನ್ ಕೇಳಲ್ಲ ಅವ್ರಿಗೆ? ಬೇಕಿದ್ದಾಗ ನೀವು ಪರ್ಮಿಷನ್ ಕೇಳ್ತೀರಾ, ಬೇಡದಿದ್ದಾಗ ನೀವು ಕೊಡೋದಿಲ್ಲ. ಹಾ, ಮತ್ತೆ ನೀವು ಕಟ್ ಮಾಡಿಸಿ ಎಲ್ಲ ಕಡೆ ಫಾರೆಸ್ಟ್ ಒಳಗಿರೋಂಥ ಜಾಗಗಳಿಗೆ. ನೀವು ಅವ್ರ ಅರ್ಥ you are also playing to their tunes. ಆಮೇಲೆ ಅಲ್ಲಿ ಮೇಡಮ್ ಇದ್ರು ಅವತ್ತು ಮೀಟಿಂಗ್ ಅಲ್ಲಿ, they have given strict instructions that less than one hectare where electrification needs, ಅಂದ್ರೆ ಲೈನಿಂಗ್ ಏನಾದ್ರು ಮಾಡ್ಬೇಕು ಅಂತ ಕೆಲಸ ನೀವೇ ಪರ್ಮಿಷನ್ ಕೊಡ್ಬೋದು ಅಂತ ಅವ್ರಿಗೆ ಅನುಮೋದನೆ ಕೊಟ್ಟವ್ರೆ. ಎಸ್ಪೆಷಲಿ ನಾವೇನ್ ಮಾತಾಡ್ತಾ ಇರೋದು ಹಾಡಿ ವಿಚಾರದಲ್ಲಿ, ಇನ್ನು ಎಲೆಕ್ಟ್ರಿಫಿಕೇಶನ್ ಕೊಡಂತ ಜಾಗದಲ್ಲಿ you can take immediate ಅಂತ.